ನೋಡಿ ಎಷ್ಟು ಜಿಲ್ಲೆ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಇದು. ನೋಡಿ, ಜಿಲ್ಲಾಧಿಕಾರಿ ಕಚೇರಿ ಇದು, ಹೊಸ ಜಿಲ್ಲಾಧಿಕಾರಿ ಕಚೇರಿ, ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದ ಕಚೇರಿ ಇದು. ನೋಡಿ, ನಾವ್ ಏನಾರಿ ಭಯವು ನಮಗ್ ರೋಸ್ ಹೋಗ್ಬಿಟ್ಟಿದೆ, ಹೋರಾಟ ಮಾಡಿ ಮಾಡಿ ರೋಸ್ ಹೋಗ್ಬಿಟ್ಟಿದೆ. ಪ್ರಾಮಾಣಿಕರ ಜೊತೆಲಿ, ಹೋರಾಟಗಾರರ ಜೊತೆಲಿ, ಪ್ರಾಮಾಣಿಕರ ಜೊತೆಲಿ ಜನನು ಕರೆಕ್ಟಾಗಿ ಬರ್ತಾ ಇಲ್ಲ. ಬಾಡು ಬಾಟ್ಲಿಗೆ ಇನ್ನೂ ಸಾಯ್ತಾ ಇದ್ರು. ಹೊಳೆ ಸಮುದ್ರ ಆಗೋಗೈತಿ ಈಗ ಅಲ್ಲಿ. ಯಾರು ಈ ಕೆಲಸ ಮಾಡಿದ ಗುತ್ತಿಗೆದಾರ ಯಾರು? ಅವ್ನ ಮನೆ ಹಾಳಾಗ ಇಂಜಿನಿಯರ್ ಯಾರು? ನೋಡಿ ಜನ ನೋಡಿ ಅಲ್ಲಿ ನೋಡಿ, ಬಸ್ಗಳು ಹೋಯ್ತವೆ. ಅಯ್ಯೋ ಭಗವಂತ ಭಗವಂತ, ನೋಡಿ ಸೈಕಲ್ ಅವ್ನು ಹೋಯ್ತವನೆ. ಹಾ ನೋಡಿ ನೋಡಿ, ನೀವೇ ನೋಡ್ರಪ್ಪ, ನೋಡಿಯಪ್ಪ ಅಲ್ಲಿ ನೋಡ್ರಿ. ನೋಡಿ, ಯಾರು ಫ್ಯಾಮಿಲಿ ಹೋಗಿ ಬಿದ್ರೆ ಅವ್ರ ಮನೆ, ಅವ್ರ ಅವ್ರ ಸಂಸಾರಕ್ಕೆ ಯಾರು ದಿಕ್ಕು? ಯಾರು ದಿಕ್ಕು ಹೇಳಿ ನೋಡಿ. ನೋಡಿ, ಈಗ ಮಾಡಿ ರಸ್ತೆ ಒಂದು ಒಂದೂವರೆ ವರ್ಷ ಆಗಿಲ್ಲ, ನೂರಾರು ಕೋಟಿ ವ್ಯಯ ಮಾಡವ್ರೆ. ನೋಡಿ ನೀರ್ ಯಾವ ರೀತಿ ನಿಂತ್ಕೊಂಡೈತೆ. ಈ ಓಟ್, ಈ ದೇಶದ ಮತದಾರ ಯಾವ ರೀತಿ ಹೋಗ್ಬೇಕು? ನೀವ್ ಏನ್ರಪ್ಪ, ನಾವೇನ್ ಅನ್ಬೇಕ್ರಪ್ಪ? ನಿಮ್ಗೆ ಯಾವ್ದ್ರಲ್ಲಿ ಹೊಡಿಬೇಕು ಹೇಳಿ, ನಿಮ್ಗೆ ಯಾವ್ದ್ರಲ್ಲಿ ಹೊಡಿಬೇಕು? ಈ ತರ ಎಲ್ಲ ಹಣಗಳ ಹಣ ಹಣ ಗುಲು ಮಾಡ್ಬೇಕಾ? ನೀವು ಜನಗಳ ದುಡ್ಡು ಈ ರೀತಿ ಎಲ್ಲ ತಿನ್ಬೇಕಾ? ನೋಡಿ, ಮಹಿಳೆಯರು ಹೋಯ್ತಾ ಇದಾರೆ, ಮಕ್ಕಳನ್ನ ಕರ್ಕೊಂಡು ಹೋಯ್ತಾ ಇದಾರೆ. ಮಿನಿಮಮ್ ಒಂದಡಿ ನೀರ್ ನಿಂತ್ಕೊಂಡಿದೆಯಲ್ಲ, ಈ ಹೊಸ ರೋಡಲ್ಲಿ ನೀರು ಹೋಗಕ್ಕೆ ಯಾವ ರೀತಿ ಜಾಗ ಮಾಡಿದಿರ ನೀವು? ನೀವು ರಸ್ತೆ ಮಾಡಿದಿರಲ್ಲ, ಈ ರೀತಿ ಇಷ್ಟೊಂದು ಹಣ ವ್ಯಯ ಮಾಡಿ ರಸ್ತೆ ಮಾಡಿದಿರಲ್ಲ, ನೀರು ಹೋಗಕ್ಕೆ ನೀವು ಜಾಗ ಮಾಡಿಲ್ವಲ್ಲ? ಇಂಜಿನಿಯರು ಹೊಟ್ಟೆಗೆ ಅನ್ನ ತಿಂತಾನೋ ಮಣ್ಣು ತಿಂತಾನೋ ಇಂಜಿನಿಯರು? ನೋಡಿ, ಹೋಗಕ್ಕಾಗಲ್ಲ, ಮುಂದೆ ಊರ್ ಮುಂದೆ ಜಾಸ್ತಿ ನೀರು ಬರ್ತದೆ. ನೋಡಿ, ಮಹಿಳೆಯರೆಲ್ಲ ಹೋಗ್ತಾ ಇದಾರೆ. ಇದನ್ನ ಯಾರು ಕೇಳೋರು? ನೀವು ಹೆಲ್ಮೆಟ್ ಹಾಕೊಂಡ್ರೆ ದಂಡ ಹಾಕಂತ ಸರ್ಕಾರ, ಮನೆ ಇನ್ ಕಂದಾಯ ಕಟ್ಟಿಲ್ಲ ಅಂದ್ರೆ ಮನೆ ಅವ್ರಿಗೆ ಫೈನ್ ಹಾಕಂತ ಸರ್ಕಾರ, ಹಾ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಹಾಕ ಫೈನ್ ಹಾಕೋಂತ ಸರ್ಕಾರ, ನೀರಿನ ಬಿಲ್ ಕಟ್ಟಿಲ್ಲ ಅಂದ್ರೆ ಮೋಟ್ರ್ ಕಿತ್ಕೊಂಡು ಹೋಗೋಂತ ಸರ್ಕಾರ. ಈಗೇನ್ ಮಣ್ಣು ತಿಂತಾ ಇದೀಯಾ? ಅನ್ನ ಅನ್ನ ತಿಂತಲ್ವ ನೀವು? ಹೊಟ್ಟೆಗೆ ಅನ್ನ ತಿಂತಲ್ವ ನಿಮ್ಗೆ? ನೀವೇನ್ ಪ್ರಾಮಾಣಿಕರ ನೀವು? ನೀವು ಯಾತಿಗೆ ನಮ್ಮನ್ನ ಆಳ್ಬೇಕಂಗಾದ್ರೆ? ನೀವು ಯಾವ ಯೋಗ್ಯತೆ ಮೇಲೆ ನಮ್ಮನ್ನ ಆಳ್ಬೇಕು? ನೋಡಿ ನೋಡಿ ಎಷ್ಟು ಜನ ಹೆಂಗು ಯಾವ ರೀತಿ ಒದ್ದಾಡ್ತಾರೆ ನೋಡಿ. ಭಗವಂತ ಭಗವಂತ, ಆ ಪುನೀತ್ ರಾಜ್ಕುಮಾರ್ ಕರ್ಕೊಳ್ಳೋ ಬದ್ಲಿ ಇವ್ರ ಮನೆ ಹಾಳಾಗೋರು ಇಂಜಿನಿಯರ್ಗಳ, ಈ ಶಾಸಕರ, ಈ ಎಮ್ ಎಲ್ ಎಗಳ, ಈ ನಗರ ಪಾಲಿಕೆಯವ್ರನ್ನ ಕರ್ಕೊಬಿಡಪ್ಪ ಆದಷ್ಟು ಬೇಗ. ಒಂದ್ ಹತ್ತು ಜನ ನಗರ ಪಾಲಿಕೆ ಸದಸ್ಯರನ್ನ ತಕೋ, ಒಂದ್ ಐವತ್ತು ಜನ ಎಮ್ ಎಲ್ ಎಗಳನ್ನ ತಕೋ, ಒಂದ್ ಹತ್ತು ಜನ ಎಂ ಪಿಗಳನ್ನ ಆದಷ್ಟು ಬೇಗ ತಗೋಬಿಡಪ್ಪ, ಬಲಿ ತಗಪ್ಪ ಅವ್ರನ್ನ. ಜನಗಳು ಅಯ್ಯೋ ಅನಿಸ್ತಾರೆ ಇವ್ರ ಮನೆ ಹಾಳಾಗ, ಇವ್ರ ಮನೆ ಕೊಟ್ಟಾಗ, ನಿಮ್ಮ ಮನೆ ದೀಪ ತುಂಬಾಗ ನಿಮ್ಗೆ ಯಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ನರಳಾಡಿ ಸಾಯಬಾರ್ದ. ಮಾದೇಶ್ವರ, ನಡ್ಗಾಡ್ ನಂಜುಂಡೇಶ್ವರ, ಮಂಜುನಾಥ, ಇವ್ರ ಮನೆ ಹಾಳು ಮಾಡಪ್ಪ, ಇವ್ರ ಮನೆ ಕುಡ್ಸ್ಬಿಡಪ್ಪ. ನಾವ್ ಇನ್ನೇನಪ್ಪ ಹೇಳೋ, ನಾವ್ ಇನ್ನೇನು ಹೇಳೋ ಹೇಳಿ.